ವರದಾ ನದಿಯ ಕತೆ. ಬ್ರಹ್ಮದೇವನು ಒಮ್ಮೆ ಯಾವುದೇ ನ್ಯೂನತೆಗಳಿಲ್ಲದ ತರುಣಿಯೋರ್ವಳನ್ನು ಸೃಷ್ಟಿಸಬೇಕು ಅಂತ ಬಗೆದ. ತನ್ನೆಲ್ಲ ಕೌಶಲವನ್ನು ಪ್ರಯೋಗಿಸಿ ಒಂದು ಯಜ್ಞವನ್ನು ಮಾಡಿ ತನ್ನ ಬಯಕೆಯನ್ನು ಅದರಲ್ಲಿ ಹೋಮಿಸಿದನು. ಯಜ್ಞದಿಂದ ಅಸಾಧಾರಣ ಚೆಲುವೆಯೋರ್ವಳು ಹುಟ್ಟಿಕೊಂಡಳು. ಯಾವುದೇ ಕೊರತೆಯಿಲ್ಲದೆ ತನ್ನ ಕಲ್ಪನೆಯಂತೆಯೇ ಮೂಡಿಬಂದ ಆ ಕನ್ಯೆಗೆ ಬ್ರಹ್ಮನು ಶಾರದಾ ಎಂದು ಹೆಸರನ್ನು ಇರಿಸಿದನು. ಶಾರದೆ ಬ್ರಹ್ಮದೇವನಿಗೆ ವಿನಯದಿಂದ ವಂದಿಸಿ ನನಗೊಂದು ಉದ್ಯೋಗವನ್ನು ಕೊಡಬೇಕೆಂದು ಕೇಳಿಕೊಂಡಳು. ಬ್ರಹ್ಮನು ತುಸು ಯೋಚಿಸಿ ಆಕೆಗೆ ವಿದ್ಯಾಧಿದೇವತೆಯ ಪಟ್ಟಗಟ್ಟುವುದೇ ವಿಹಿತ ಅಂತ ನಿರ್ಧರಿಸಿದನು. ಒಂದು ಶುಭ ಮುಹೂರ್ತವನ್ನು ನೋಡಿ ಆ ದಿನಕ್ಕೆ ದೊಡ್ಡ ಸಮಾರಂಭವೊಂದನ್ನು ಏರ್ಪಡಿಸಿದನು. ಆ ಸಮಾರಂಭಕ್ಕೆ ಜಗತ್ತಿನ ಎಲ್ಲ ದೇವತೆಗಳನ್ನು, ಋಷಿಗಳನ್ನು, ಗಣ್ಯರನ್ನು ಆಮಂತ್ರಿಸಿದನು. ಆದರೆ ಶಿವನನ್ನು ಮನ್ಮಥನನ್ನು ಆಮಂತ್ರಿಸಲಿಲ್ಲ. ಮನ್ಮಥನು ಹೂಬಾಣಗಳುಳ್ಳವ. ಆತನು ಸಭೆಗೆ ಬಂದು ಹರೆಯದ ಹುಡುಗ ಹುಡುಗಿಯರಿಗೆ ಅಥವಾ ಯಾರಿಗಾದರೂ ಬಾಣ ಪ್ರಯೋಗಿಸಿದರೆ ಅವರು ತಮ್ಮ ಕರ್ತವ್ಯ ಮರೆತು ವಿಕಾರಕ್ಕೆ ಒಳಗಾದರೆ ಅದಕ್ಕಾಗಿ ಆತನ ಸಹವಾಸವೇ ಬೇಡ ಎಂದು ಮನ್ಮಥನಿಗೆ ಕರೆಯನ್ನೇ ಕಳುಹಲಿಲ್ಲ. ಶಿವನೋ ಚರ್ಮಾಂಬರಧರ, ಹಾವುಗಳ ಆಭರಣ ಧರಿಸಿಕೊಂಡವ, ಜಡೆಗೂದಲಿನವ, ನೋಡುವುದಕ್ಕೆ ತುಂಬ ಅಸಹ್ಯ, ಅನಾಗರಿಕನಂತೆ ತೋರುವ ಆತನು ಲೋಕಕ್ಕೆ ಬರುವ ಗಣ್ಯಾತಿಗಣ್ಯರ ನಡುವೆ ವಿಕಾರವಾಗಿ ಕಾಣುತ್ತಾನೆ. ಆತನನ್ನು ಕರೆಸಿ ಸಭೆಯ ಅಂದ ಕೆಡಿಸುವುದಕ್ಕಿಂತ ಕರೆಯದಿರುವುದೇ ವಾಸಿ ಎಂದು ಗ್ರಹಿಸಿದ ಬ್ರಹ್ಮದೇವ ಶಿವನಿಗೂ ಆಮಂತ್ರಣ ಕಳುಹಲಿಲ್ಲ. ಉಳಿದ ಎಲ್ಲರನ್ನೂ ಆಹ್ವಾನಿಸಿದ. ಮನ್ಮಥನಿಗೆ ಇದರಿಂದ ಬೇಸರವಾಯಿತು. ಬ್ರಹ್ಮನಿಗೆ ಸರಿಯಾದ ಬುದ್ಧಿ ಕಲಿಸಬೇಕೆಂದು ಸಮಾರಂಭದ ದಿನವನ್ನೇ ಕಾಯುತ್ತಿದ್ದನು. ಆ ದಿನ ಬಂದಿತು. ಮನ್ಮಥನು ಮೆಲ್ಲನೆ ಸಭೆಯನ್ನು ಪ್ರವೇಶ ಮಾಡಿ ಯಾರಿಗೂ ತಿಳಿಯದಂತೆ ಅಡಗಿ ಕುಳಿತು ಬ್ರಹ್ಮನಿಗೂ ಶಾರದೆಗೂ ಹೂಬಾಣ ಪ್ರಯೋಗಿಸಿಬಿಟ್ಟನು. ಅದರ ಪ್ರಭಾವದಿಂದ ಅವರೀರ್ವರು ಸತಿಪತಿಯರಾದರು. ಇದು ಕೈಲಾಸಗಿರಿಯಲ್ಲಿದ್ದ ಶಿವನಿಗೆ ತಿಳಿಯಿತು. ಯಜ್ಞದಿಂದ ಪಡೆದ ಕನ್ಯೆ ಮಗಳಿಗೆ ಸಮಾನ. ಆಕೆಯನ್ನೇ ಬ್ರಹ್ಮನು ಪತ್ನಿಯನ್ನಾಗಿ ಸ್ವೀಕಾರ ಮಾಡಿದನೆಂದರೆ ಇದು ನಾಚಿಕೆಗೇಡು. ಅವನನ್ನು ವಿಚಾರಿಸಬೇಕು ಎಂದು ಒಡನೆಯೇ ಸತ್ಯಲೋಕಕ್ಕೆ ಧಾವಿಸಿ ಬಂದನು. ಬ್ರಹ್ಮನನ್ನು ವಿಚಾರಿಸಿದನು. ಬ್ರಹ್ಮನು, ನಾನು ಯಜ್ಞದಿಂದ ಮಗಳನ್ನು ಪಡೆದದ್ದಲ್ಲ, ಯಾವುದೇ ನ್ಯೂನವಿಲ್ಲದ ಕನ್ಯೆಯನ್ನು, ಅದರಿಂದ ಮದುವೆಯಾಗಲು ಏನೂ ಅಡ್ಡಿಯಿಲ್ಲ ಎಂದು ವಾದಿಸಿದನು. ಆತನ ಮಾತನ್ನು ಕೇಳಿ ಶಿವನಿಗೆ ಸಿಟ್ಟು ಬಂತು. ತಕ್ಷಣ ಬ್ರಹ್ಮನ ಮೇಲೆ ಏರಿ ಹೋದ. ಶಿವನು ತನ್ನ ಹರಿತವಾದ ಉಗುರುಗಳಿಂದ ಪಂಚಮುಖವುಳ್ಳ ಬ್ರಹ್ಮನ ಒಂದು ತಲೆಯನ್ನು ಚಿವುಟಿದ.
ಬ್ರಹ್ಮ ಕಪಾಲವು ಶಿವನ ಕೈಯನ್ನು ಕಚ್ಚಿ ಹಿಡಿಯಿತು. ಶಿವನು ಊರೂರು ಭಿಕ್ಷೆ ಬೇಡಿದನು. ಬಳಿಕ ಮಹಾವಿಷ್ಣುವಿನ ಕೃಪೆಯಿಂದ ಆತನ ಕೈಯಲ್ಲಿದ್ದ ಕಪಾಲವು ಕಳಚಿಕೊಂಡಿತು. ಆದರೆ ತಾನು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕೆಂದು ಶಿವನು ಸಹ್ಯಾದ್ರಿಗೆ ಬಂದು ತಪಸ್ಸು ಮಾಡಲು ಕುಳಿತನು. ಸುದೀರ್ಘಕಾಲ ಮಹೋಗ್ರವಾದ ತಪಸ್ಸನ್ನು ಶಿವನು ಮಾಡಿದ. ಈತನ ತಪದ ಜ್ವಾಲೆಗಳು ಆಕಾಶವನ್ನು ವ್ಯಾಪಿಸಿತು, ಇಡೀ ವಿಶ್ವಕ್ಕೆ ಹರಡಿತು. ಋಷಿಗಳು ದೇವತೆಗಳು ಕಂಗೆಟ್ಟು ಹೆದರಿ ನಾರಾಯಣನಲ್ಲಿ ದೂರಿತ್ತರು. ನಾರಾಯಣನು ಬಂದು ಆ ತಪದ ಜ್ವಾಲೆಯನ್ನು ಕುಗ್ಗಿಸಲು ಶಂಖದಿಂದ ನೀರು ಸುರಿದನು. ಅದು ನದಿಯಾಗಿ ಹರಿಯಿತು. ವರದಾ ನದಿ ಎಂದೇ ಪ್ರಖ್ಯಾತವಾಯಿತು. ಇದು ವರದಾ ನದಿಯ ಉಗಮದ ಕತೆ.